ನಮಸ್ಕಾರ ಎಲ್ರಿಗೂ, welcome to Preity's Silks. ತುಂಬಾ ಜನ ಕಸ್ಟಮರ್ಸ್ ಏನ್ ಮೇಡಮ್ ಆಷಾಢ ಸೇಲ್ನ ಬೇಗ ಮುಗಿಸ್ಬಿಟ್ರಿ ಅಂತ ಹೇಳ್ತಾ ಇದ್ರು. ಹೌದು, ಆಷಾಢ ಸೇಲ್ನ ನಾವು ಟೆನ್ ಡೇಸ್ಗೆ ಅಷ್ಟೇ ಇಟ್ಟಿದ್ದು. ಸೊ ಆಷಾಢ ಸೇಲ್ ಮುಗಿಸ್ಬೇಕಾಯ್ತು. ಯಾಕೆ ಬೇಗ ಮುಗಿಸಿದ್ವಿ ಅಂದ್ರೆ ವರಮಹಾಲಕ್ಷ್ಮಿ ಸೇಲ್ ಶುರುವಾಗಬೇಕಿತ್ತು. ಸೊ ಅವಾಗ ಕೊಟ್ಟಿದ್ದು ಆಷಾಢ ಡಿಸ್ಕೌಂಟ್ಸ್. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದ್ರೂ ಕೊಡ್ಬೇಕಲ್ವಾ ನಮ್ಮ ಸ್ಪೆಷಲ್ ಕಸ್ಟಮರ್ಸ್ಗೆ. ಇಷ್ಟು ವರ್ಷಗಳಿಂದ ನಮಗೆ ಒಂದು ವರ್ಷ ಪೂರ್ತಿ ನೀವು ತುಂಬಾನೇ ಸಪೋರ್ಟ್ ಮಾಡಿರ್ತೀರಾ, ತುಂಬಾನೇ ನಮ್ಗೆ ಎಲ್ಲಾ ತರದ್ದು ಪ್ರೋತ್ಸಾಹ ಕೊಟ್ಟು ಮಾಡಿರ್ತೀರಾ. ಸೊ ನಿಮಗೋಸ್ಕರ ಏನಾದ್ರೂ ಒಂದು ರಿಟರ್ನ್ ಗಿಫ್ಟ್ ಆಗಿ ಏನಾದ್ರೂ ಕೊಡಬೇಕು ಅನ್ನೋದು ನಮ್ಮ ಆಸೆ. ಸೊ ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಸೇಲ್ ಬರ್ತಾ ಇದೆ. ಸೊ ಯಾವಾಗ ಅಂತ ಕೇಳ್ತಾ ಇದ್ದೀರಾ? ಜುಲೈ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಅವತ್ತಿಂದ ಶುರುವಾಗ್ತಿದೆ. ಜುಲೈ ಹತ್ತೊಂಬತ್ತರಿಂದ ಆಗಸ್ಟ್ ಹದಿನೈದನೇ ತಾರೀಕುವರೆಗೂ ನಮ್ಮ ವರಮಹಾಲಕ್ಷ್ಮಿ ಸೇಲ್ ಇರುತ್ತೆ. ಸೊ ಇದು ನಿಮ್ಗೆ ಶಾರ್ಟ್ ಪೀರಿಯಡ್ ಕೊಡ್ತಾ ಇಲ್ಲ ನಾವು, ಲಾಂಗ್ ಪೀರಿಯಡ್ ಅಲ್ಲಿ ಇದೆ. ನೀವು ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು. ಅಂಡ್ ಸ್ಟಾರ್ಟಿಂಗ್ ಬಂದ್ರೆ ಮಾತ್ರ ಹೊಸ ಸ್ಟಾಕ್ ಸಿಗತ್ತೆ, ಆಮೇಲೆ ಹೊಸ ಸ್ಟಾಕ್ ಸಿಗಲ್ಲ ಅನ್ನೋದು ಏನಿಲ್ಲ. ಡೈಲಿ ಸ್ಟಾಕ್ಸ್ ಬರುತ್ತೆ. ಸೊ ನೀವು ಯಾವತ್ತು ಬೇಕಿದ್ರೂ ಬಂದು ಪರ್ಚೇಸ್ ಮಾಡ್ಬೋದು. ಆಫರ್ಸ್ ಎಲ್ಲ ಸೇಮ್ ಇರುತ್ತೆ ಜುಲೈ ಹತ್ತೊಂಬತ್ತರಿಂದ ಆಗಸ್ಟ್ ಹದಿನೈದವರೆಗೂ. ಸೊ ಏನು ಸೇಲಲ್ಲಿ ಏನಂತ ಇಂಪಾರ್ಟೆನ್ಸ್ ಅಂತ ಹೇಳೋ ಟೈಮ್. ಸೊ ಈ ಸತಿ ನಾವು ನಮ್ಮ ಪ್ರೀತಿಯ ಕಸ್ಟಮರ್ಸ್ಗೋಸ್ಕರ ಗೋಲ್ಡ್ ಅಲ್ಲಿ ನಾವು ಆಫರ್ಸ್ ಕೊಡ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, five thousand and above billing ಮಾಡಿದವ್ರಿಗೆ ನಾವು ಗೋಲ್ಡ್ ನೋಸ್ ಪಿನ್ಸ್ ಅಂಡ್ ಇನ್ನ ಹೆಚ್ಚಿನ ಬಿಲ್ಲಿಂಗ್ ಮಾಡೋರ್ಗೆಲ್ಲ ಸ್ಟಡ್ಸ್ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ತಾ ಇದೀವಿ. ಸೊ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಏನೇನಿದು ಅನ್ನೋದು ಗೊತ್ತಾಗತ್ತೆ. So five thousand but minimum billing ಅಂತೂ ಫೈವ್ ತೌಸಂಡ್ ಇರಲೇಬೇಕು. ಫೈವ್ ತೌಸಂಡ್ ಅಂಡ್ ಬಿಲೋಗೆ ಇದು ಆಫರ್ ಅಪ್ಲಿಕಬಲ್ ಇರಲ್ಲ. ಫೈವ್ ತೌಸಂಡ್ ಅಂಡ್ ಅಬೌವ್ಗೆ ನೋಸ್ ಪಿನ್ ಶುರುವಾಗತ್ತೆ ಫಸ್ಟ್ ಮೂಗ್ಬಟ್ಟು. ಅಂಡ್ ಟೆನ್ ತೌಸಂಡ್ ಅಬೌವ್ ಒಂದಿದೆ, twenty thousand, thirty, fifty thousand ಈ ತರ ಒನ್ ಲ್ಯಾಕ್ ಈ ತರದಕ್ಕೆಲ್ಲ ಬೇರೆ ಬೇರೆ ಆಫರ್ಸ್ ಇರುತ್ತೆ. ಸೊ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಇದನ್ನೆಲ್ಲ ಏನು ಅಂತ ತಿಳ್ಕೊಂಡು ಪರ್ಚೇಸ್ ಮಾಡ್ಬೋದು. ಸೇಮ್ ಆಫರ್ ಆನ್ಲೈನ್ಗೂ ಅಪ್ಲಿಕಬಲ್ ಇದೆ. ಸೊ ನೀವು ಆನ್ಲೈನ್ ಅಲ್ಲಿ ಮನೇಲೇ ಕೂತ್ಕೊಂಡು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇನ್ನೇನಕ್ಕೆ ವೇಟ್ ಮಾಡ್ತಿದ್ದೀರಾ? ಬೇಗ ಶಾಪ್ ವಿಸಿಟ್ ಮಾಡಿ, ಆಫರ್ನ ಮಿಸ್ ಮಾಡ್ಕೋಬೇಡಿ. Thank you.